ಎಲ್ಲರಿಗೂ ನಮಸ್ಕಾರ. ನಾನು ಮಿಸ್ಟರ್ ವಿಐಪಿ ಏಳು. ಸ್ವಾಗತ ನನ್ನ ಇಂದಿನ ಹೊಸ ವ್ಲಾಗ್ಗೆ. ಈಗ ನಾವು ಇರೋದು ಪುಣ್ಯಕ್ಷೇತ್ರ, ಅಧ್ಯಾತ್ಮದ ಕೇಂದ್ರ, ನಮ್ಮ ಹುಬ್ಬಳ್ಳಿಯ ಶ್ರೀ ಸಿದ್ದಾರೂಢ ಸ್ವಾಮಿ ಮಠದಲ್ಲಿ. ಇವತ್ತು ತುಂಬಾ ವಿಶೇಷವಾದ ದಿನ. ಯಾಕಂದ್ರೆ ಇವತ್ತು ಇಲ್ಲಿ ಲಕ್ಷ ದೀಪೋತ್ಸವ. ಈ ದಿವ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ನಾನು ನನ್ನ ಪ್ರೀತಿಯ ಅಜ್ಜಿ ಜೊತೆ ಬಂದಿದ್ದೀನಿ. ದೀಪೋತ್ಸವ ಅಂದ್ರೆ ಬರೀ ಹಣತೆ ಹಚ್ಚೋದಲ್ಲ, ಅದೊಂದು ದೊಡ್ಡ ಸೇವೆ. ಎಲ್ಲರೂ ಸೇರಿಕೊಂಡು ಎಣ್ಣೆ ಹಾಕಿ, ಬತ್ತಿ ಹಾಕಿ ಸಿದ್ಧ ಮಾಡ್ತಿದ್ದಾರೆ. ಪ್ರತಿಯೊಂದು ದೀಪದಲ್ಲೂ ಒಂದು ಶ್ರದ್ಧೆ ಇದೆ, ಒಂದು ಭಕ್ತಿ ಇದೆ. ಈಗ ನಮ್ಮ ಸರದಿ. ಅಜ್ಜಿ ಜೊತೆ ಕೂತು ದೀಪ ಹಚ್ಚೋಕೆ ಶುರು ಮಾಡಿದ್ದೀವಿ. ಈ ರೀತಿ ದೀಪ ಹಚ್ಚೋದು ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಕೊಡುತ್ತೆ. ಒಂದು ಹಣತೆಯಿಂದ ಇನ್ನೊಂದು ಹಣತೆಗೆ ಬೆಳಕು ಹರಡೋದು ನಿಜಕ್ಕೂ ಅದ್ಭುತ ಅನುಭವ. ಪ್ರತಿಯೊಂದು ಸಣ್ಣ ದೀಪವು ಸೇರಿ ಲಕ್ಷಾಂತರ ದೀಪಗಳಾಗಿ ಇಡೀ ಮಠವನ್ನೇ ಬೆಳಕಿನಿಂದ ತುಂಬಿಬಿಡುತ್ತೆ. ನೋಡಿ, ಇಡೀ ಮಠ ಹೇಗೆ ಮಿನುಗ್ತಿದೆ. ಎಲ್ಲಿ ನೋಡಿದರೂ ದೀಪಗಳೇ ದೀಪಗಳು. ಈ ದೀಪೋತ್ಸವ ಕೇವಲ ಹಬ್ಬ ಅಲ್ಲ, ಇದೊಂದು ಆಧ್ಯಾತ್ಮಿಕ ಅನುಭವ. ಇಷ್ಟೊಂದು ದೀಪಗಳು ಒಟ್ಟಿಗೆ ಬೆಳಗಿದಾಗ ಆಗುವ ಶಕ್ತಿ ಅದೆಷ್ಟು ಪವಿತ್ರ ಅಲ್ವಾ? ಈ ಸುಂದರ ಮತ್ತು ದಿವ್ಯ ಕ್ಷಣದಲ್ಲಿ ನನ್ನ ಅಜ್ಜಿ ಜೊತೆ ಇರೋದು ನನಗೆ ಸಿಕ್ಕ ಭಾಗ್ಯ. ಈ ಲಕ್ಷ ದೀಪೋತ್ಸವದ ಅದ್ಭುತ ದೃಶ್ಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ತುಂಬಾ ಖುಷಿಯಾಗಿದೆ. ಈ ಬೆಳಕು ನಿಮ್ಮೆಲ್ಲರ ಜೀವನದಲ್ಲೂ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ತರಲಿ ಅಂತ ಹಾರೈಸುತ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಓಂ ಶ್ರೀ ಸಿದ್ಧಾರೂಢಾಯ ನಮಃ.